Welcome back to another vlog. ಇವತ್ತು ಎಂಟನೇ ತಾರೀಕು ಮಂಗಳವಾರ, ಟೈಮ್ ಆಗಿದೆ ಎಂಟು ಮುಕ್ಕಾಲು. ಸೊ ನಾವು ಹೊರಟೆ ಜಿಮ್ಮಿಗೆ. ಲಾಂಗ್ ಬ್ರೇಕ್ ಆಯಿತು ಗೈಸ್, ಒನ್ ವೀಕ್ ಗ್ಯಾಪ್ ಆಯಿತು Vlog ಮಾಡಿದೆ. ಲಾಸ್ಟ್ ರೈನತ್ತೊಂದು ವ್ಲಾಗೇ ಲಾಸ್ಟ್ ಗೈಸ್. ಅಲ್ಲಿದ್ದ ನಂತರ ಮಾಡಲೇ ಇಲ್ಲ ವ್ಲಾಗ್ನ ನಾನು, because content ಅಂತ ಇರಲಿಲ್ಲ. ಜಿಮ್ಮಿಗೆ ಹೋಗು ಬಾ, ರೆಸ್ಟ್ ಮಾಡು, ಎಡಿಟ್ ಮಾಡು, ಮಲ್ಕೋ, ಇದೇ ಆಯಿತು. ಸೊ ಹಾಗಾಗಿ Vlog ಮಾಡಿರಲಿಲ್ಲ. ಇವತ್ತು ಮಾಡೋಣ, ತುಂಬ ಗ್ಯಾಪ್ ಆಯಿತು ಅಂತೇಳಿ ಮಾಡ್ತಾ ಇದ್ದೇನೆ. ನೆನ್ನೆ ಲೆಗ್ ವರ್ಕೌಟ್ ಇತ್ತ, ಸೊ ಹಾಗಾಗಿ ಸಿಕ್ಕಾಪಟ್ಟೆ ಪೇಯ್ನ್ ಇದೆ. ಏಯ್ಟಿ ಕೆ ಜಿ ನಾನು ಲಿಫ್ಟ್ ಮಾಡಿದೆ ಗೈಸ್, ಅದೊಂದು ಖುಷಿ ಇದೆ ನನಗೆ. ಲಾಸ್ಟ್ ಮೂಮೆಂಟಲ್ಲಿ ಆಗಿಲ್ಲ, ಲಾಸ್ಟ್ ತ್ರೀ ರೆಪ್ಸ್ ಇದೆ ಅಲ್ಲ, ಲಾಸ್ಟಲ್ಲಿ ನನಗೆ ಫೈವ್ ಮಾತ್ರ ಮಾಡೋಕ್ಕಾಗಿದ್ದು. So but I am happy, ಆಯ್ತಲ್ಲ ಅಷ್ಟಾದರೂ ಅಂತೇಳಿ. ಆ್ಯಂಡ್ ನೇಲ್ ಪಾಲಿಶ್ ಹಾಕ್ಕೊಂಡಿದ್ದೀನಿ ಗೈಸ್, ಚೆನ್ನಾಗ್ತದ. ಸೊ ಆಯಿತು, ಇನ್ನು ನಾಗೇಶನಿಗೆ ಕಾಲ್ ಮಾಡೋದು, ಇನ್ನು ಹೊರಡೋದು ಗೈಸ್. ನಾನು ಔಟ್ಫಿಟ್ ತೋರಿಸ್ತೇನೆ ನಿಮಗೆ. ಎಗೇನ್ ಮೊಬೈಲಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ, ರೆಕಾರ್ಡ್ ಮಾಡಬೇಕಾದ್ರೆ ಮತ್ತೆ ಪ್ಲೇ ಆಗಲ್ಲ, ಕಾಂಟ್ ಪ್ಲೇ ಅಂತ ಬರ್ತದೆ. ನೋಡೋಣ, ಆ ಮೊಬೈಲ್ ತೊಗೊಳ್ಳೋಣ ಅಂತೇಳಿ ಡಿಸೈಡ್ ಮಾಡಿದ್ದೇನೆ, ನೋಡೋಣ ಯಾವುದು ತೊಗೊಳ್ಳೋದು ಅಂತೇಳಿ. ನೆನ್ನೆನೂ ಅಷ್ಟೇ ಲೆಗ್ ವರ್ಕೌಟ್ ಇದ್ದು ವೀಡಿಯೋ ಮಾಡಿದ್ದೇನೆ, ಟೂ ಟು ಟೈಮ್ಸ್ ಮಾಡಿದ್ದೇನೆ, ಪ್ಲೇ ಆಗ್ತಿಲ್ಲ ಅಂತೇಳಿ. ಬಟ್ ಮನೆಗೆ ಬಂದು ನೋಡಿದಾಗ ಮತ್ತೆ ಪ್ಲೇ ಆಗ್ತಿಲ್ಲ. ಅಂದು ಹೆಂಗೆ ಅನ್ನಿಸ್ತು ಗೊತ್ತಾ, ಸ್ಟೋರಿಗೆ ಡೌನ್ಲೋಡ್ ಮಾಡಬೇಕಾದ್ರೆ, ಸಾರಿ ಸ್ಟೋರಿಗೆ ಎಡಿಟ್ ಮಾಡಬೇಕಾದ್ರೆ. ನೋಡೋಣ, ಇನ್ನು ಡಿಲೇ ಮಾಡೋದು ಬೇಡ, ನೆಕ್ಸ್ಟ್ ಏನಾದರೂ ಒಳ್ಳೊಳ್ಳೆ ಕಂಟೆಂಟ್ ಮಾಡಿದಾಗ ಇದೇ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಇವತ್ತು ಇಲ್ಲ ನಾಳೆ ನೋಡೋಣ, ವಿಚಾರಿಸೋಣ. Okay, keep watching. And this is my outfit guys, olive pant and olive green pant and black top guys. ಈ ಪೋರ್ಷನ್ ಸಿಕ್ಕಾಪಟ್ಟೆ ಪೇಯ್ನ್ ನಿನ್ನೆ ಲೆಗ್ ವರ್ಕೌಟ್ ಮಾಡಿ ಹಿಂಗೆ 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 ಆಗ್ತಿತ್ತು. ಬಟ್ ಸ್ಟಿಲ್ ಜಿಮ್ ಸ್ಕಿಪ್ ಮಾಡಲ್ಲ guys. Let's go
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way. Please tell me why you left me bleeding. With a broken heart, tell me why I deserve this feeling. I thought that you loved me, I thought that you need me till you end up all this way. Have you forgot all the moments what we had was so true? This world was made for two. I did it all.
guys, workout ಆಯಿತು. ಆ್ಯಂಡ್ ಇನ್ನೂ ಟೆನ್ ಮಿನಿಟ್ಸ್ ಸೈಕ್ಲಿಂಗ್ ಮತ್ತು ಕಾರ್ಡಿಯೋ ಇದೆ ಗೈಸ್. ಅದು ಕಂಪ್ಲೀಟ್ ಮಾಡಿದರೆ ಡನ್. ಇವತ್ತು ಚೆಸ್ಟ್ ವರ್ಕೌಟ್ ಆಯಿತಾ. ಆ್ಯಂಡ್ ಇಲ್ಲಿ ಯಾರಿಲ್ಲ, ಆ ಕಡೆಲ್ಲ ಇದ್ದಾರೆ.
Let's go. ಇನ್ನು ಸೈಕ್ಲಿಂಗ್ ಮಾಡಿದರೆ ಮುಗೀತು. ಅಲ್ಲಿದೆ, ಅದೆರಡಿದೆ ಗೈಸ್, ಅಲ್ಲೊಂದಿದೆ ಆ್ಯಂಡ್ ಇಲ್ಲೊಂದಿದೆ. ಬಟ್ ನಾನು ಯಾವತ್ತೂ ಮಾಡೋದಿಲ್ಲಿ. ಹತ್ತು ಮುಕ್ಕಾಲಾಯಿತು, ಬಂದೆ ನಾನು ಜಿಮ್ಮಿಂದ. ಬರ್ದು ಬಂದು ಇಳಿಬೇಕಾದ್ರೆ ಜೋರು ಮಳೆ ಗೈಸ್. ಅಬ್ಬಾ, ಇವತ್ತು ಚೆಸ್ಟ್ ವರ್ಕೌಟ್ ಇತ್ತು ಗೈಸ್. ವರ್ಕೌಟ್ ಹಾಕಿ ಕಾರ್ಡಿಯೋ ಮಾಡಿ ಬಂದೆ ನಾನು. ಆ್ಯಂಡ್ ಇವಾಗ ಎಗ್ ಬಾಯ್ಲ್ ಮಾಡಿ ತಿನ್ನಬೇಕು. ಆಮೇಲೆ ಸಿಗ್ತೇನೆ ಗೈಸ್ ನಾನು. ಓಕೆ, ಬಾಯ್ ಬಾಯ್ ಗೈಸ್. ಮಲಗಿದ್ದೆ, ಇವಾಗ ಎದ್ದದ್ದು, ಒಂದು ಮೂರು ಮುಕ್ಕಾಲಾಗ್ತಾ ಬಂತು. ಸೊ ಅಜ್ಜಿ ಜೊತೆ ಅಜ್ಜಿ ಜೊತೆ ಎಣ್ಣೆ ಹಾಕಿಸ್ಕೋತಾ ಇದ್ದೇನೆ ಕೂದಲಿಗೆ. ತೆಂಗಿನೆಣ್ಣೆ ಗೈಸ್. ಟೂ ಡೇಸಿಗೆ ಒಂದ್ಸರಿ ಆಯಿಲ್ ಹಾಕಿ ಸ್ನಾನ ಮಾಡೋದು ನಾನು ಕೂದಲಿಗೆ. ಟೂ ಡೇಸಿಗೆ ಒಂದ್ಸರಿ ಹಾಕ್ತೇನೆ ನಾನು ಆಯಿಲ್, ಇಲ್ಲಾಂದರೆ ನೋಡಿ ಇಲ್ಲೊಂದು ಸ್ವಲ್ಪ ನಂದು ತಿನ್ನಿದೆ ಗೈಸ್ ಕೂದಲು. ಆ್ಯಂಡ್ ಅಮ್ಮ ಇಲ್ಲ, ಅಮ್ಮ ಒಂದು ಏನು ಶುದ್ಧಕ್ಕೆ ಹೋಗಿದ್ದಾರೆ ಗೈಸ್ ಫಂಕ್ಷನ್ಗೆ, ವಗ್ಗಕ್ಕೆ. ಬರ್ಬೋದು ಇನ್ನು ಆನ್ the way ಅನಿಸುತ್ತೆ. ಆ್ಯಂಡ್ ನಂದಿಲ್ಲಿ ಟೀ ಶರ್ಟ್ ತೂತಾಗಿದೆ. ಮನೇಲಿದ್ದಾಗ ಹಂಗೆ ವಾಟ್ರಾ ಶರ್ಟ್, ಟಾಮ್ಲೆಸ್ ಟೀ ಶರ್ಟ್ ಎಲ್ಲ ಹಾಕೋದು. ಇಡಬಾಡೇನಬ್ಬ. ಆ್ಯಂಡ್ ಇಲ್ಲಿ ನೋಡಿ ಚಿನ್ನಮರಿ, ಚಿನ್ನಮ್ಮ ಓಯ್ ಕರೀನಿ ಗೊತ್ತು. ಬಾ, ಎಣ್ಣೆ ಹಾಕಿದರೆ ಇದೇ ಗೈಸ್ ಬೆವರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನಂದು ಜಿಮ್ಮಿಗೆ ಹೋಗಿ ಕೈ ಆದದ್ದು ನೋಡಿ ಗೈಸ್, ಇಲ್ಲಿ ವೇಟ್ ತೋರಿಸ್ತಾನೆ ಬ್ಯಾಕ್ ಕ್ಯಾಮ್ರಾದಲ್ಲಿ. ಆ್ಯಂಡ್ ಈ ಪೋರ್ಷನ್ ಇಲ್ಲಿ ಎಲ್ಲ ನೋಡಿ ಫುಲ್ ಒಂಥರ ಬ್ಲ್ಯಾಕ್ ಆಗಿ ಗಟ್ಟಿಯಾಗಿದೆ ಕೈಯೆಲ್ಲ. See, it's okay, it's okay. And ಮಳೆ ಇವಾಗ ನಿಂತಿದೆ ಗೈಸ್. ಇವಳು ನೋಡಿ ಇಲ್ಲಿ ಚಿನುಮ, good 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 evening guys. ಕೂದಲಿಗೆ ಎಣ್ಣೆ ಹಾಕಿ ಹಾಗೆ ಆ್ಯಪಲ್ ಸ್ಟಿಕ್ಕರ್ ಕೂಡ ಹೋಯಿತು ನಂದು. ಆ್ಯಂಡ್ ಇವಾಗ ಚಹಾ ಇಡಬೇಕು. ಜಿಮ್ಮಿಗೆ ಹೋಗಿ ಹೋಗಿ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿ ಏನು ಚಹಾ ಕುಡಿತೇನೆ, ಕುಡಿಯಲ್ಲ ಅಂತೇನಿಲ್ಲ, ಮೋಸ್ಟ್ ಆಫ್ the time ಕುಡಿಯಲ್ಲ, ಸಮ್ಟೈಮ್ಸ್ ಕುಡಿತೇನೆ. ಇವತ್ತು ಕುಡಿಬೇಕು ಅಂತ ಆಸೆ ಆಗ್ತದೆ. ಇಲ್ದಿದ್ರೆ ಇಷ್ಟೊತ್ತಿಗೆ ಅಮ್ಮ ಇರ್ತಾರೆ, ಇವತ್ತು ಅಮ್ಮ ಇಲ್ಲಲ್ಲ, ಹಾಗಾಗಿ ಕಾಫಿ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ ಗೈಸ್. ನೋಡೋಣ, ಕಾಫಿ ಕುಡಿಯೋಣ ಅಂತ ಅನ್ನಿಸ್ತಿದೆ.
ನಾಲಿಗೆಲ್ಲ ಪೇನ್ ಗೈಸ್, ಎಂತ ಗೊತ್ತಿಲ್ಲ. I think heat ಆಗಿದೆ ಅನಿಸುತ್ತೆ. ಸೊ ಇವಾಗ ಕಾಫಿ ಮಾಡೋಣ. ಓಕೆ, ಇಸ್ಕೋ. ಪಿಂಪಲ್ ಮಾರ್ಕ್ ಸ್ವಲ್ಪ ಕಮ್ಮಿ ಆಗಿದೆ ಗೈಸ್, ಗೊತ್ತಾಗ್ತಿದೆಯಾ? ಹ್ಞೂ, let's go. Tea ಮಾಡೋಕ್ಕೆ ಅಂತ ಹೇಳಿ ನೀರಿಟ್ಟು ಒಂದು ಗ್ಯಾಸಲ್ಲಿ ಇಲ್ಲಿ ಕೂತಿದೆ ಗೈಸ್. ಅಷ್ಟರಲ್ಲಿ ವಿನು ಬಂದಂತೇಳಿ ಮಾತಾಡ್ತಾ ಇದ್ನ. ಬಟ್ ನೀರು ಕುದ್ದು ಕುದ್ದು ಬ್ರದರ್ ನೋಡಿದೆ, ಅವ್ನು ಟೀ ಮಾಡಿ ಅವನು ಕುಡ್ದು ಹೋದ. ನಾನು ಇಲ್ಲಿ ತಂದು ಇಟ್ಟಿದ್ದೇನೆ ಟೀ, ಇವಾಗ ಕುಡಿಬೇಕು. ಅಮ್ಮ ಇನ್ನೂ ಬಂದಿಲ್ಲ, ಕಾಲ್ ಮಾಡಿದೆ ಪಿಕ್ ಮಾಡ್ತಾ ಇಲ್ಲ ಅವರು. ಮೇ ಬಿ ಬರ್ತಾ ಇರ್ಬೋದು ಬಸ್ಸಲ್ಲಿ. ಸೊ ಇವತ್ತೆಂತ ಗೊತ್ತಿಲ್ಲ ಗೈಸ್, ಸಿಕ್ಕಾಪಟ್ಟೆ ಬಿಸಿಲಿದೆ ನೋಡಿ. ಸಿ, ಬೇಕು ಅಂದಾಗ ಬಿಸಿಲಿರಲ್ಲ. ಇವತ್ತೆಲ್ಲ ಡ್ರೆಸ್ ಎಲ್ಲ ಒಣಗ್ ಒಣಗಾಗಿದೆ ಆಲ್ರೆಡಿ. ತ್ರೀ ಫೋರ್ ಡೇಸಿಂದ ಫ್ಯಾನ್ ಅಡಿಯಲ್ಲಿ ಹಾಕಿ ಹಾಕಿ ಒಣಗಿದೆ. ಇವತ್ತು ಬಿಸಿಲು ಬಂದಿದೆ. ನಂಗೆ ಸಿಕ್ಕಾಪಟ್ಟೆ ನಾಲ್ಗೆ ನೋವು ಆಗ್ತಿದೆ ಗೈಸ್. ಮನೇಲಿ ಹಿಂಗೆ ಇರ್ತೇನೆ ಆಯಿತಾ ನಾನು, ಗೊತ್ತಿಲ್ಲದೆ ಇರೋ ಥರ. ಒಂದು ಸ್ವಲ್ಪನೇ ಟೀ ತೊಗೊಂಡದ್ದು ನಾನು, ಅಷ್ಟು ಸ್ವೀಟ್ ಇಲ್ಲ. ಟೀ ಕುಡಿಯೋದು ಬಿಟ್ಟು ಕುಡಿಬೇಕು ಅಂತ ಅನಿಸಲ್ಲ ಗೈಸ್, ಒಮ್ಮೊಮ್ಮೆ ಅನ್ನಿಸ್ತದೆ ಅಷ್ಟೇ. ಇವತ್ತು ಅನ್ನಿಸ್ತಿದೆ, ಈ ಥರ ಯಾವತ್ತೂ ಅನಿಸಲ್ಲ ನನಗೆ. ಮುಂಚೆ ಅಮ್ಮ ಕೇಳ್ತಿದ್ರು ಚಹಾ ಬೇಕಾ ಅಂತೇಳಿ, ಇವಾಗ ಕೇಳುವುದಿಲ್ಲ, ಕುಡಿಯಲ್ಲ ಅಂತೇಳಿ. ಸಂಜೆ ಹೊತ್ತು ಸಂಜೆ ಹೊತ್ತು ಮತ್ತು ಈವ್ನಿಂಗ್ ಕೂಡ, ಸಾರಿ ಬೆಳಿಗ್ಗೆ ಕೂಡ ಗೈಸ್. ಒಂದು ಸ್ವಲ್ಪ ಹೊತ್ತು ಬಿಟ್ಟು ತಲೆ ಸ್ನಾನ ಮಾಡಬೇಕು ಗೈಸ್. ಆ್ಯಂಡ್ ಫ್ರೆಶ್ ಅಪ್ ಎಲ್ಲ ಆದ ನಂತರ ನಾನು ಮಿಡ್ಲಲ್ಲಿ ಏನಾದರೂ ಇದ್ದರೆ ನಾನು ಶೂಟ್ ಮಾಡ್ತೇನೆ, ಇಲ್ಲಾಂದರೆ ಇಲ್ಲ. ಸೊ ಇವಾಗ ಮೊಬೈಲ್ ಇದೇನಂತ ನೋಡಬೇಕು ಗೈಸ್. ಏನಾದರೂ ಈ ವೀಕಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೇನೆ, ನೋಡೋಣ ಏನಾಗುತ್ತೆ ಅಂತ. ಓಕೆ ಗೈಸ್, ಅಮ್ಮ ಬಂದರು. ಚಿನ್ನುಮರಿ ಚಿನ್ನುಮರಿ ನೋಡಿದ್ಲು ನೋಡಿದ್ಲು, ಅಯ್ಯೋ ಝೂ ಆಗ್ತಾಯಿಲ್ಲ ನೋಡಿ, ಅಲ್ಲಿ ಓಡಿ ಹೋದ್ಲು ಅಮ್ಮನ ಹತ್ರ. ಯಾರು ಬರಲಿಕ್ಕೆ ಗೊತ್ತಿಲ್ಲ, ನಾನು ಬರಲಿಕ್ಕೆ ಗೊತ್ತಿಲ್ಲ ಜಿಮ್ಮಿಂದ, ಅಮ್ಮ ಬರಲಿಕ್ಕೆ ಗೊತ್ತಿಲ್ಲ, ಹಾಗೆ ಓಡಿ ಹೋಗ್ತಾರೆ. ಇನ್ನೊಂದು ತೂದು ಬಲ್ತೊಂದೇ ಬತ್ತಲ್ಲೊಂದು. ಫ್ರೆಶ್ ಅಪ್ ಆಗಿ ಬಂದೆ ಗೈಸ್, ಕರೆಕ್ಟ್ ಏಳು ಮುಕ್ಕಾಲಾಯಿತು. ಆ್ಯಂಡ್ ಈ ವ್ಲಾಗ್ನ ಇನ್ನು ನಾಳೆ ನಾಳೆ ಕಂಟಿನ್ಯೂ ಮಾಡ್ತೀನಿ ನಾನು. ಸೊ ಎಣ್ಣೆ ಹಾಕಿದೆಲ್ಲ ಚಂದ ಫ್ರೆಶ್ ಅಪ್ ಆಗಿ ಬಂದೆ ನಾನು. ರೂಮ್ ಸ್ವಲ್ಪ ಕ್ಲೀನ್ ಮಾಡಿ ಹೋಗಿದ್ದು. ಫ್ರೆಶ್ ಅಪ್ ಆದ ನಂತರ ಇದೇ ಗೈಸ್ ಶೆಕೆ ಶೆಕೆ. ಫ್ಯಾನ್ ಆನಲ್ಲಿದೆ.
ಬಟ್ ಸ್ಟಿಲ್ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿದ್ದು ಇವತ್ತು ನಾನು. ಫುಲ್ ಬಾಡಿ ಪೇಯ್ನ್ ಇದೆ ಗೈಸ್. ನಿನ್ನೆ ಆ್ಯಕ್ಚುಲಿ ಲೆಗ್ ಡೇ, ಬಟ್ ಇವತ್ತು ಸಿಕ್ಕಾಪಟ್ಟೆ ಪೇಯ್ನ್ ಇದೆ. ಇವತ್ತು ಇದ್ದಿದ್ದು ಚೆಸ್ಟ್ ಚೆಸ್ಟ್ ಪೇಯ್ನ್ ಆಗ್ತಿಲ್ಲ, ನಂಗೆ ಲೆಗ್ ಪೇಯ್ನ್ ಆಗ್ತದೆ. ಆ್ಯಂಡ್ ಇನ್ನೊಂದು ಸ್ವಲ್ಪ ಎಡಿಟ್ ಮಾಡ್ತಾ ಊಟ ಮಾಡಿ ಮಲ್ಕೊಳ್ಳೋದು. ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡಿ ಹೋದೆ ನಾನು, ಬೆಡ್ಶೀಟೆಲ್ಲ ಮರ್ಚಿಟ್ಟು ರೂಮೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಹೋದೆ. ಆ್ಯಂಡ್ ಕಿಟಕೀಲಿ ಬಟ್ಟೆ ಹಾಗೆ ಗೈಸ್, ಮಳೆಗಾಲ ಅಲ್ಲ, ಒಣಗಲ್ಲ. ಸೊ ನೈಟ್ ಫುಲ್ಲು ಫ್ಯಾನ್ ಆನಲ್ಲಿ ಇರುತ್ತಲ್ಲ, ಸೊ ಹಾಗಾಗಿ ಇಲ್ಲೇ ಹಾಕೋದು ನಾನು, ಚೇರ್ ಮೇಲೆ ಆ್ಯಂಡ್ ಕಿಟಕಿ ಮೇಲೆ ಎಲ್ಲ ಹಾಕಿರ್ತೇನೆ, ಸೊ ಒಣಗುತ್ತೆ ಅಂತೇಳಿ. ಆ್ಯಂಡ್ ನಂದು ರೈನೋಥಾನಿದು ಶೂ ವಾಶ್ ಮಾಡಿಟ್ಟಿದ್ದು ಗೈಸಲ್ಲಿ, ವೇಟ್ ತೋರಿಸ್ತೇನೆ. ಇಲ್ಲಿ ವಾಶ್ ಮಾಡಿಟ್ಟಿದ್ದು ಇವತ್ತು ಒಣಗಿದೆ. ಅದರದ್ದು ಲೇಸ್ ಎಲ್ಲ ಹಾಕಿಟ್ಟೆ ನಾನು, ನಾಳೆ ಹಾಕ್ಕೊಂಡು ಹೋಗೋಣ ಅಂತೇಳಿ. ಚಂದ ಬರಿ ಮಾಡೋ ಬರ್ತುಂಟು ಆ ಥರ ಎಂತ ಶ್ಯಾಂಪು ಎಲ್ಲ ಹಾಕಿ ವಾಶ್ ಮಾಡಿದ್ದೆ ನಾನು. ಬಟ್ ಒನ್ ವೀಕ್ ಜಾಸ್ತಿ ಆಯಿತು ಗೈಸ್ ಅದು ಒಣಗಲಿಕ್ಕೆ. ಬಿಸಿಲು ಬಂದಾಗ ಸ್ವಲ್ಪ ಹೊರಗಡೆ ಇಟ್ಟು ಮತ್ತು ಫುಲ್ಲು ಈ ಫ್ಯಾನಿದು ಗಾಳಿಗೇನದು ಒಣಗಿದ್ದು. ಇಷ್ಟರವರೆಗೆ ಬ್ರದರ್ ಇದು ಹಾಕ್ಕೊಂಡು ಹೋಗ್ತಾಯಿದ್ದೆ ನಾನು ಒನ್ ವೀಕ್, ಅವನದಿಲ್ಲಿದೆ. ಹಾಗೆ ಬಾ ಫುಲ್ ವೆಟ್ಟಾಗ್ತದೆ ಗೈಸ್, ಬೆವರ್ತಿದೆ. ಆ್ಯಂಡ್ ಇದು ನೈಲ್ ಬಿಟ್ಟಲ್ಲ ಗೈಸ್, ನಾನು ಮದುವೆಕ್ಕಿಂತ ಮುಂಚೆ ನಂದು ಈ ಕೈದು ಸರ್ಜರಿ ಆಯ್ತಲ್ಲ, ಅದಕ್ಕಿಂತ ಮುಂಚೆ ನಾನು ಬಿಟ್ಟಿದ್ದು ಗೈಸ್ ನೈಲ್ನ. ಅದ ನಂತರ ಬಿಟ್ಟೇ ಇಲ್ಲ, ತುಂಬ ವರ್ಷ ಆಯಿತು. ಸಾಧಾರಣ ಒಂದು ನಾಲ್ಕೈದು ವರ್ಷನೇ ಆಯಿತು ಉಗುರು ನೈಲ್ ನೈಲ್ ಬಿಡದೆ, ಹ್ಞೂ ಉಗುರು ಬಿಡದೆ. ಸೊ ಇವಾಗ ಬಿಟ್ಟಲ್ಲ, ಬಟ್ಟೆ ಒಗಿಬೇಕಾದ್ರೆ, ಏನಾದರೂ ತಿನ್ನಬೇಕಾದ್ರೆ, ಲೈಕ್ ಸಿಪ್ಪೆ ಎಲ್ಲ ಬಿಡಿಸ್ಬೇಕಾದ್ರೆಲ್ಲ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗೋದು. ನೋಡೋಣ, ಸ್ವಲ್ಪ ದಿವಸ ಮೇಂಟೈನ್ ಮಾಡೋದು, ಮತ್ತೆ ತೆಗಿತೇನೆ. ಅದೆಲ್ಲ ಏನು ಕೆಲಸ ಮಾಡದೆ ಸುಮ್ಮನೆ ಇರ್ತಾರಲ್ಲ ಅಂಥವ್ರಿಗೆ ಆಗ್ಬೋದು, ನನಗಾಗಲಿಕ್ಕಿಲ್ಲ. ಬಟ್ ನೋಡೋಣ, ಕಟ್ಟಾಗೋವರೆಗೂ ಮೇಂಟೈನ್ ಮಾಡ್ತೇನೆ, ಮತ್ತು ತೆಗಿಬೇಕು ಗೈಸ್. ಆ್ಯಂಡ್ ಇನ್ನು ಸ್ವಲ್ಪ ಎಡಿಟ್ ಮಾಡ್ತಾ, ಇದೇ Vlogನ ಸ್ವಲ್ಪ ಎಡಿಟ್ ಮಾಡ್ತಾ ಊಟ ಮಾಡಿ ಮಲ್ಕೊಳ್ಳೋದು ಗೈಸ್, ಅಷ್ಟೇ, ಇನ್ನೆಂತೆಲ್ಲ. ಎಂತ ಬೆವರುದು ಬಿಸಿ ನೀರಲ್ಲಿ ಸ್ನಾನ ಮಾಡಿದ್ರೆ ಬಾ. ಯೂಶ್ವಲಿ ನಾನು ತಣ್ಣೀರಲ್ಲಿ ಸ್ನಾನ ಮಾಡೋದು, ಬಟ್ ಬಾಡಿ ಪೇಯ್ನ್ ಇರುತ್ತಲ್ಲ, ಆವಾಗಲೂ ತಣ್ಣೀರಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಸ್ಟಿಲ್ ನಾನು ಬಿಸಿನೀರಲ್ಲಿ ಮಾಡಿದೆ. ಫುಲ್ ಈ ಲೆಗ್ಗಿಗೆಲ್ಲ ಫುಲ್ ನೀರೇ ಹಾಕ್ಕೊಂಡದ್ದು ಗೈಸ್, ಅಷ್ಟು ಪೇಯ್ನ್ ಆಗ್ತದೆ ನನಗೆ. ಲೆಗ್ ಡೇ ನಿನ್ನೆ ಇದ್ದದ್ದು, ಬಟ್ ಇವತ್ತು ಸಿಕ್ಕಾಪಟ್ಟೆ ಪೇಯ್ನ್ ಇದೆ. ಓಕೆ ಗೈಸ್, ನಾಳೆ ನಾನು ಈ Vlogನ ಕಂಟಿನ್ಯೂ ಮಾಡ್ತೇನೆ. Okay, bye bye, good night. Morning, welcome back. ಇವತ್ತು ಬುಧವಾರ ಗೈಸ್, ಒಂಬತ್ತು. ಆ್ಯಂಡ್ ನಿನ್ನೆ Vlog ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಆ್ಯಂಡ್ ಟೈಮ್ ಆಗಿದೆ ಎರಡು ಮುಕ್ಕಾಲು. ಆ್ಯಂಡ್ ನಾನು ಹೊರಟೆ ಜಿಮ್ಮಿಗೆ, ಬಾಟ್ಲಿಗೆ ನೀರೆಲ್ಲ ತುಂಬಿಸಿಟ್ಟಿದ್ದೀನಿ. ಆ್ಯಂಡ್ ಶೂ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಅದು ಹಾಕುದಾ ಅಥವಾ ಅಲ್ಲಿದೆಲ್ಲ ಬ್ರದರ್ ಇತ್ತು ಅದನ್ನೇ ಇವತ್ತು ಹಾಕುದಾ ಅಂತ ಗೊತ್ತಿಲ್ಲ, ನೋಡೋಣ. ಆದರೆ ಬ್ರದರಿದ್ದು ಹಾಕ್ಕೊಂಡು ಹೋಗ್ತಾನೆ, ಸೊ ನಂದು ಹಾಗೆ ಇರಲಿ, ನಾಳೆ ಇಲ್ಲ ನಾಡಿದ್ರೆಲ್ಲ ಹಾಕ್ಕೊಂಡು ಹೋಗ್ತಾನೆ. ಆ್ಯಪಲ್ ತಿಂದೆ ಗೈಸ್, ನಂದು ಬನಾನ ತೊಗೊಂಡು ಬಂದಿದ್ದೆಲ್ಲ ಗೈಸ್, ಅದು ಮುಗ್ದಿದೆ. ಸೊ ಇವತ್ತು ತೊಗೋಬೇಕು. ಆ್ಯಂಡ್ ಆ್ಯಪಲ್ ತಿಂದಷ್ಟು ಒಂದು ಕಂಪ್ಲೀಟ್ ಮಾಡಿಲ್ಲ, ಮಾಡಬೇಕು ಇವಾಗ. ಇನ್ನೆಂತಂದರೆ ಆದರೆ ಜಿಮ್ಮಿಂದ ಬಂದು ಮೊಬೈಲ್ ಶಾಪಿಗೆ ಹೋಗೋಣ ಅಂತಿದ್ದಾನೆ. ಸೊ ನಿನ್ನೆ ಫುಲ್ ನೈಟ್ ರಿಸರ್ಚ್ ಮಾಡಿದೆ ಯಾವುದು ಬೆಸ್ಟ್ ಇದೆ ಅಂತೇಳಿ. ಸೊ ಮೈಂಡಲ್ಲಿ ಎರಡಿದೆ, ನೋಡೋಣ ಯಾವುದು ತೊಗೋತೀನಿ ಅಂತ ಗೊತ್ತಿಲ್ಲ ನನಗೆ. ಸೊ ಬಜೆಟ್ ವೈಸ್ ಮ್ಯಾಟರ್ ಆಗುತ್ತೆ and storage, clarity, then editing ಯಾವುದು ಈಸಿ ಆಗುತ್ತೆ ಅಂತ ನೋಡಬೇಕು. ಅದನ್ನೆಲ್ಲ ನೋಡಿ ನಾನು ತೊಗೋಬೇಕು. ಆ್ಯಂಡ್ ಸ್ವಲ್ಪ ಕಸಿನ್ ಜೊತೆ ಎಲ್ಲ ಸಜೆಷನ್ ಕೇಳಿದೆ. ಆ್ಯಂಡ್ ನೋಡೋಣ ಯಾವ್ದು ತೊಗೋತೇನೆ ಅಂತ ಗೊತ್ತಿಲ್ಲ, ಬಟ್ ಲೈಕ್ ವಿಚಾರ್ಸಕ್ಕೆ ಹೋಗೋಣ ಇವತ್ತು ಮೊಬೈಲ್ ಶಾಪಿಗೆ. ಒಂದು ಜಿಮ್ಮಿಂದ ಡೈರೆಕ್ಟ್ ಹೋಗ್ತೇನೆ. ಜಿಮ್ಮಿಂದ ಡೈರೆಕ್ಟ್ ಹೋಗ್ಬೋದು ಗೈಸ್, ಇನ್ನೊಂದು ಸರಿ ಯಾರು ಬಂದು ಹೋಗೋದು. ಬಟ್ ಫುಲ್ ಸ್ವೆಟ್ಟಾಗಿರುತ್ತೆ ಡ್ರೆಸ್ ಎಲ್ಲ. ಸೊ ಅವ್ರಿಗೆ ಗೊತ್ತಿರುತ್ತೆ ನಾನು ಜಿಮ್ಮಿಂದ ವರ್ಕೌಟ್ ಮಾಡಿ ಬಂದಿದ್ದೀನಿ ಅಂತೇಳಿ. ಸೊ ಫುಲ್ ಸ್ವೆಟ್ ಇದ್ದಾಗ ಲೈಕ್ ನೋಡೋರಿಗೆ ಒಂಥರ ಅಲ್ವಾ. ಸೊ ಹಾಗಾಗಿ ನೋಡೋಣ, ಆದರೆ ಅಲ್ಲಿಂದಲೇ ಹೋಗ್ತಾನೆ, ಇಲ್ಲ ಇಲ್ಲಿ ಬಂದು ಫ್ರೆಶ್ ಅಪ್ ಆಗಿ ಆಮೇಲೆ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ದೇನೆ. ನೋಡೋಣ ಏನಾಗುತ್ತೆ ಅಂತ. ಓಕೆ, ನಾನು ವ್ಲಾಗಲ್ಲಿ ತೋರಿಸ್ತೇನೆ ಏನಾದರೂ. ಆ್ಯಂಡ್ ಇವಾಗ ಆ್ಯಂಡ್ ಔಟ್ಫಿಟ್ ತೋರಿಸ್ತೇನೆ. ಒಂದು ಬ್ಲ್ಯಾಕ್ ಟಿ ಶರ್ಟ್ ಆ್ಯಂಡು ಏನು ಎಂಥ ಕಲರ್ ಅದು, ಮೆರೂನ್ ಮೆರೂನ್ ಕಲರ್ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ ಗೈಸ್. ವೆಯ್ಟ್ ತೋರಿಸ್ತೇನೆ ಆಯಿತಾ. See, black T shirt and maroon colour pant guys. ಅಲ್ಲಿ ಟವೆಲೆಲ್ಲ ಹಾಕಿದ್ದೀನಿ ಐರನ್ ಸ್ಟ್ಯಾಂಡ್ ಮೇಲೆ, ಇಗ್ನೋರ್ ಮಾಡಿ. Okay, and let's go guys, ಇನ್ನು ಹೋಗೋಣ, ನಾಗೇಶ ಬರ್ತಾನೆ. ಬಾಯ್ ಬಾಯ್. ನೈಲ್ ಪಾಲಿಶ್ ಹಾಕಿದ್ದೀನಿ ಅಂತ ತೋರಿಸೋದು ಗೈಸ್. ಆ್ಯಂಡ್ ರಿಮೂವ್ ಮಾಡ್ತೇನೆ, ನನಗೆ ಯಾಕೋ ಇದು ಇಷ್ಟ ಆಗ್ತಿಲ್ಲ ಗೈಸ್, ಈ red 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 red.
This way. Have you forgot all the moments what we had was so true? This world was made for two. I did it all.
Guys, ಹತ್ತುವರೆ ಎಲ್ಲ ಆಯಿತು, ನಾನು ಹೋಗೋದು. ಆ್ಯಂಡ್ ಮೊಬೈಲ್ ಶಾಪಿಗೆ ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ಹೋಗೋದು ಗೈಸ್. ಒಮ್ಮೆ ಬಿಸಿಲು ಒಮ್ಮೆ ಮಳೆ ಬರ್ತಾ ಇದೆ. ಟೆನ್ ಮಿನಿಟ್ಸ್ ವೆಯ್ಟ್ ಮಾಡೋದಂತ ಇವಾಗ ಬಂದ ನಾಗೇಶ. ಅವನಿಗೆ ಬಂದು ನಾ ವೆಯ್ಟ್ ಮಾಡ್ಬೇಕು, ನನಗೆ ಮಾಡೋದಿಲ್ಲ ಅವನು. ಸೊ ಇವಾಗ ಹೋಗ್ತಾನೆ ಮೊಬೈಲ್ ಶಾಪ್ ಹತ್ರ ಕೇಳಿ ಎನ್ಕ್ವೈರಿ ಮಾಡಿ ಹೋಗ್ತೇನೆ ಗೈಸ್. ಇನ್ನೊಮ್ಮೆ ಬರಬೇಕಲ್ಲ, ಲೈಕ್ ಓಕೆ ಅಂತಾದರೆ ಇನ್ನೊಂದ್ಸರಿ ಬಂದು ಪರ್ಚೇಸ್ ಮಾಡು. ಓಕೆ, ಗೈಸ್, ಬಂದೆ ನಾನು ಮೊಬೈಲ್ ಶಾಪಿಗೆ. ನಾನು ಬಂದಿರೋದು ಹೈಟೆಕ್ ಮೊಬೈಲ್ ಶಾಪ್ ಉಜಿರೆಗೆ. ಆ್ಯಂಡ್ ಸ್ಟಾರ್ಟಿಂಗ್ ನೋ ಇವಾಗ ತೋರಿಸ್ದಲ್ಲ ಗೈಸ್, ಅದು ಓಪೋದು ನ್ಯೂ ಮಾಡೆಲ್ ಅಂತೆ. ಚೆನ್ನಾಗಿದೆ, ಬಟ್ ನನ್ನ ಮೈಂಡಲ್ಲಿದ್ದು Samsung S twenty five ultra, ಇನ್ನೊಂದು ಯಾವುದೋ ಇದೆ. ಆ್ಯಂಡ್ ನಾನು ಯಾವುದನ್ನ ಚೂಸ್ ಮಾಡಿದೆ ಅಂತೇಳಿ ನೋಡ್ತಾ ಹೋಗಿ, ಓಕೆನಾ? ನಾನಿಲ್ಲಿ ಫಸ್ಟ್ ನೋಡಿಬಿಟ್ಟು ಆಮೇಲೆ ಮತ್ತೆ ಬಂದೆ ನಾನು ಮನೆಗೆ.
ಕೂದಲಾಗಿದ್ದು ನೋಡಿ ಗೈಸ್. ಬಂದೆ ನಾನು ಜಿಮ್ಮಿಂದ, ಲೈಕ್ ಅಲ್ಲಿಂದಲೇ ಹೋಗಿ ಮೊಬೈಲ್ ಶಾಪಲ್ಲಿ ಕೇಳಿ ಎಲ್ಲ ಬಂದಿರೋದು. ಸೊ ಯಾವ್ದು ತೊಗೊಳ್ಳೋದು ಅಂತೇಳಿ ಇಷ್ಟೊತ್ತಾಯಿತು, ಹನ್ನೆರಡು ಹತ್ತಾಯಿತು ಗೈಸ್, ಹನ್ನೆರಡು ಕಾಲೇ ಆಯಿತು. ಸೊ ನೋಡ್ಬೇಕು ಎಂತ ಮಾಡೋದು ಅಂಥೇಳಿ. ಫುಲ್ ಕ್ಯಾಶ್ ಅಂತ ಸದ್ಯಕ್ಕಾಗಲ್ಲ, because ಆಗಲ್ಲ ಅಷ್ಟೇ. ಆ್ಯಂಡ್ ನೋಡೋಣ, ಇ ಎಮ್ ಐಯಲ್ಲಿ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೇನೆ. ಯಾವುದು ಅಂತ ಹೇಳ್ತೀನಿ, ಬಟ್ ಕನ್ಫ್ಯೂಷನ್ ಇದೆ ಗೈಸ್, ಎಂತ ಮಾಡೋದು ಅಂತೇಳಿ. ನೋಡಿ ಮಾತಾಡಿ ಎಲ್ಲ ಬಂದೆ ನಾನು. ಅಲ್ಲಿ ನನ್ನ ವೀಡಿಯೋಸ್ ನೋಡೋರು ಸಿಕ್ಕಿದ್ರು, ನನಗೆ ಖುಷಿ ಆಯಿತು. ಆ್ಯಂಡ್ ಅವರಿಗೂ ಗೊತ್ತು ಮೊಬೈಲ್ ಶಾಪ್ ಅವರಿಗೂ, ಅವ್ರು ಕೂಡ ಜಿಮ್ಮಿಗೆ ಬರ್ತಾರಂತೆ. ನೋಡೋಣ ಗೈಸ್ ಏನು ಮಾಡೋದು ಅಂತ. ಆ್ಯಂಡ್ ಇ ಎಮ್ ಐಯಲ್ಲಿ ತೆಗೆಯೋದಾದರೆ ಅಮ್ಮಂದ್ರಲ್ಲಿ ತೆಗಿಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಅಮ್ಮನೂ ಬೇಕಲ್ಲ ಅದಕ್ಕೆ. Let's see ಏನಾಗುತ್ತೆ ಅಂತ, ಅಮ್ಮ ಬರಲಿ. ಗೈಸ್, ಒಂದು ಗಂಟೆ ಆಯಿತು, ಹೊರಟೆ ನಾನು. ಆ್ಯಂಡ್ ಕಿವಿದು ಹಾಕಿಲ್ಲ, ಏನೂ ಹಾಕಿಲ್ಲ. ಸೊ ಒಂಥರ ನರ್ವಸ್, ಭಯ ಆಗ್ತದೆ. ಅಮ್ಮ ಬರ್ತಾರೆ ಆ್ಯಂಡ್ ಅಮ್ಮಂದು ಇ ಎಮ್ ಐಯಲ್ಲಿ ತೆಗೆಯುವ ಅಂತೇಳಿ. ಸೊ ಬ್ರದರ್ ಕೂಡ ಬರ್ತಾನೆ ಅನಿಸುತ್ತೆ, ಗೊತ್ತಿಲ್ಲ. ಆ್ಯಂಡ್ ಇದು ಸಪ್ರೇಟ್ Vlog ಬರುತ್ತೆ ಇನ್ನೊಂದು, ಯಾವ ಮೊಬೈಲ್ ತೆಗೆದು ಏನು ಕತೆ ಅಂತೇಳಿ. ಲೈಕ್ ಸಿಕ್ಕಾಪಟ್ಟೆ ನರ್ವಸ್ ಆಗ್ತಿದೆ, ಒಂಥರ ಎಕ್ಸೈಟ್ಮೆಂಟ್ ಆಗ್ತದೆ. ಓಕೆ, ನಾನು ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಆ್ಯಂಡ್ ಗೆಸ್ ಮಾಡಿ ಯಾವ ಮೊಬೈಲ್ ತೆಗೆದೆ ಅಂತೇಳಿ. ಸೊ ಈ ವಿಡಿಯೋ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching. Lots of love. Bye.